ಹಾಯ್, ನಮಸ್ಕಾರ. ನಾನಂಜನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಅವನನ್ನು ಕ್ಯಾಪ್ಚರ್ ಮಾಡಿ ಬರೋಬ್ಬರಿ 4 ತಿಂಗಳಾಯಿತು. ಅವನು ಹೊರಗಡೆ ಇರಬೇಕಾದ್ರೆ ಅಪ್ಪ ಸ್ವಾಮಿ ಇವನ ಕಾಟ ತುಂಬ ಜಾಸ್ತಿ ಆಯಿತು ಅಂತ ಜನ ಯೋಚನೆ ಮಾಡ್ತಾ ಇದ್ರು. ಯಾವಾಗ ಅವನನ್ನು ಕ್ಯಾಪ್ಚರ್ ಮಾಡಿ ಕ್ರಾಲಲ್ಲಿ ಹಾಕಿದ್ರು, ಇವನು ಯಾವಾಗ ಯಾವಾಗ ಹೊರಗಡೆ ಬರ್ತಾನೆ ಅಂತ ಜನ ಕಾಯ್ತಾ ಇದ್ದಾರೆ. ಹಾಗಾದರೆ ಅವನು ಯಾರು, ಅವನ ಕತೆ ಏನು, ಅವನು ಯಾವಾಗ ಬರ್ತಾನೆ ಅನ್ನೋ ವಿಚಾರಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಸ್ನೇಹಿತರ, ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಅವನ ಹೆಸರು ಕರಡಿ ಅಲಿಯಾಸ್ Babruvahana. ಜನ ಯಾರು ಕೂಡ ವಾಕಿಂಗ್ ಹೋಗೋದಕ್ಕೆ ಭಯ ಬೀಳ್ತಾ ಇದ್ರು. ಯಾಕೆ ಅಂತಂದರೆ ನಾನು ವಾಕಿಂಗ್ ಮಾಡೋ ಪ್ಲೇಸಲ್ಲಿ ಬೇರೆ ಯಾರು ಅಡ್ಡ ಬರಬಾರ್ದು ಅಂತ ಅವಂದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಒಂದು ದೊಡ್ಡ ಹವಾ ಕ್ರಿಯೇಟ್ ಮಾಡಿದ್ದ. ಸೊ ಯಾವಾಗ ಇವನ್ ಹವಾ ಜಾಸ್ತಿ ಆಯಿತೋ, ಇವನನ್ನು ಮಟ್ಟ ಹಾಕೋದಕ್ಕೆ ಅಭಿಮನ್ಯು, ಪ್ರಶಾಂತ ಇವರ ಟೀಮ್ ಬಂದು ಕ್ಯಾಪ್ಚರ್ ಮಾಡ್ತಾರೆ. ಸೊ ಕ್ಯಾಪ್ಚರ್ ಮಾಡಿ ಎತ್ತಾಕೊಂಡು ಹೋಗ್ಬಿಟ್ಟು ದುಬಾರೆ ಕ್ರಾಲಲ್ಲಿ ಹಾಕ್ಬಿಟ್ಟು ಅಲ್ಲಿ ಟ್ರೈನಿಂಗನ್ನು ಕೊಡ್ತಾಯಿದ್ರು. ಈ ಕಡೆ ಜನ ಅವನನ್ನು ನೋಡಿ ತುಂಬ ದಿನ ಆಯಿತು. ಸೊ ಪ್ರತಿಯೊಬ್ಬರು ಸಹ ಕರಡಿಗೋಸ್ಕರ ಕಾಯ್ತಾ ಇದ್ದಾರೆ, ಯಾವಾಗ ಬರ್ತಾನೆ, ಯಾವಾಗ ಬರ್ತಾನೆ, ಯಾವಾಗ ಬರ್ತಾನೆ ಅಂತ. ಆಗಾಗ ಕೆಲವೊಂದು ಯೂಟ್ಯೂಬ್ ಚಾನಲ್ಸ್ನವರಾಗಿರ್ಬೋದು, ಮೀಡಿಯಾದವರಾಗಿರ್ಬೋದು, ಕರಡಿ ಈಗ ರಿಲೀಸ್ ಆಗ್ತಾನೆ, ಹಾಗೆ ರಿಲೀಸ್ ಆಗ್ತಾನೆ, ಇವಾಗ ಆಗ್ತಾನೆ, ಆವಾಗ ಆಗ್ತಾನೆ ಅಂತ ಹೇಳ್ತಾನೇ ಬಂದಿದ್ರು. ಫೈನಲ್ ಆಗಿ ಅಲ್ಲಲ್ಲಿ ಕೇಳಿಸಿದ ಗಾಳಿ ಸುದ್ದಿ ಏನು ಅಂತಂದ್ರೆ, ಆಗಸ್ಟ್ 15ನೇ ತಾರೀಕು ಕರಡಿ ಕ್ರಾಲಿಂದ ರಿಲೀಸ್ ಆಗ್ತಾನೆ ಅಂತ. ಫೈನಲ್ ಆಗಿ ಆಗಸ್ಟ್ 15 ಕೂಡ ಬಂತು, ಆದರೆ ಕರಡಿ ಬರಲಿಲ್ಲ. ಹಾಗಾದರೆ ಯಾಕೆ ಎಷ್ಟು ದಿನ ಆಗುತ್ತೆ ಕರಡಿ ಬರೋದು ಅಂತ ನಾವು ನೋಡೋದಾದ್ರೆ ಸ್ನೇಹಿತರೆ, ಕರಡಿ ಇವತ್ತಿಂದ ಒಂದು ವಾರದಲ್ಲಿ ರಿಲೀಸ್ ಆಗೋದು ಕನ್ಫರ್ಮ್. ಸೊ ಅದು ನಾಳೆ ಆಗ್ಬೋದು, ಇನ್ನೊಂದು ದಿನ ಆಗ್ಬೋದು, ಮಂಡೇ ಆಗ್ಬೋದು, ಅಥವಾ ಮ್ಯಾಕ್ಸಿಮಮ್ ಇನ್ನೊಂದು ವಾರದಲ್ಲಿ ಆ ಒಂದು ಕ್ರಾಲ್ನಿಂದ ಹೊರಗಡೆ ಬರ್ತಾ ಇದ್ದಾನೆ. ಮ್ಯಾಕ್ಸಿಮಮ್ ಅಂತ ಹೇಳಬೇಕು ಅಂತಂದರೆ ಅಕ್ಯುರೇಟ್ ಆಗಿ ಗಜ ಪಯಣ ಮುಗಿದು ಒಂದು 2-3 ಡೇಸಲ್ಲೇ ಹೊರಗಡೆ ಇವನು ಬರ್ತಾನೆ. ಹಾಗೆ ಯಾಕೆ ಇಷ್ಟೊಂದು ತಡ ಆಗ್ತಿದೆ ಅಂತ ನಾವು ನೋಡೋದಾದರೆ, ನಮಗೆಲ್ಲ ತಿಳಿದಿರುವಂತ ಏನು ಅಂತಂದರೆ, ಈ ಬಾರಿ ತುಂಬಾ ಮಳೆ ಆಗ್ತಾ ಇದೆ. ಸೊ ಆ ಕಾರಣದಿಂದ ಏನು ಅಂತಂದರೆ, ಎಸ್ಪೆಷಲಿ ಈ ಒಂದು ದುಬಾರೆಯಲ್ಲಿ ತುಂಬ ಮಳೆ ಆಗ್ತಾ ಇರೋದ್ರಿಂದ ಒಂದು ವೇಳೆ ಯಾವುದಾದ್ರೂ ಒಂದು ಆನೆಯನ್ನು ಕ್ರಾಲಿಂದ ಹೊರಗಡೆ ತೆಗಿಬೇಕು ಅಂತಂದರೆ ಅಲ್ಲೇ ಈ ಒಂದು ಸಾಕಾನೆಗಳನ್ನು ಇಟ್ಕೊಂಡು ಅವುಗಳನ್ನು ತೆಗಿಬೇಕಾಗ್ತದೆ. ಇನ್ ಕೇಸ್ ಏನಾದರೂ ಅವು ಮತ್ತೆ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡಿದ್ರೆ ಅವುಗಳನ್ನು ಡಿಪೆಂಡ್ ಮಾಡೋದಕ್ಕೋಸ್ಕರ ಇಲ್ಲಿ ಎರಡು ರೀತಿಯಾಗಿ ಆಗ್ತದೆ. ಇನ್ ಕೇಸ್ ಏನಾದರೂ ಆ ಆನೆ ಏನಾದರೂ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡೋ ಸಂದರ್ಭದಲ್ಲಿ ಅವುಗಳಿಗೇನಾದರೂ ಅಲ್ಲಿ ಕಾಲು ಸ್ಕಿಪ್ ಆಗಿ ಬೀಳೋದು, ಈ ಥರ ಪ್ರಾಬ್ಲಮ್ ಆಗ್ಬೋದು ಅಂತ. ಅಥವಾ ಒಂದು ವೇಳೆ ಆನೆ ಗಲಾಟೆ ಮಾಡಿದಾಗ ಈ ಒಂದು ಸಾಕಾನೆಗಳನ್ನು ಬಳಕೆ ಮಾಡಿಕೊಂಡು ಅದನ್ನು ಡಿಫೆಂಡ್ ಮಾಡಬೇಕಾದ್ರೆ ಈ ಒಂದು ಸಾಕಾನೆಗಳಿಗೆ ಗ್ರಿಪ್ ಬೇಕಲ್ವ, ಆ ಥರ ರೀಸನಿಂದ ಈ ಒಂದು ಡೇಟನ್ನು ಸದ್ಯಕ್ಕೆ ಪೋಸ್ಟ್ಪೋನ್ ಮಾಡ್ತಾ ಇದ್ದಾರೆ. ಈಗೂ ಸಹ ಮಳೆ ಸ್ವಲ್ಪ ಪ್ರಮಾಣದಲ್ಲೇ ಕಡಿಮೆ ಆಗಿದೆ. ಸೊ ಪೂರ್ತಿಯಾಗಿ ನಿಂತೋದ ಮೇಲೆ ಇಲ್ಲಿ ಕರಡಿ ಕ್ರಾಲಿಂದ ಹೊರಗಡೆ ತೆಗಿತಕ್ಕಂಥ ಚಾನ್ಸಸ್ ತುಂಬ ಇದೆ. ಮ್ಯಾಕ್ಸಿಮಮ್ ಇವತ್ತಿಂದ ಇನ್ನೊಂದು ವಾರದಲ್ಲಿ ಕರಡಿ ಹೊರಗಡೆ ಬರ್ತಾನೆ. ಸ್ನೇಹಿತರೆ, ಇಲ್ಲಿ ಕರಡಿಗಿರ್ತಕ್ಕಂಥ ಒಂದು ಪ್ಯಾನ್ಸ್ನ ನೋಡ್ತಾ ಇದ್ರೆ ತುಂಬ ಖುಷಿ ಆಗ್ತದೆ. ಅವನು ಹೊರಗಡೆ ಇರಬೇಕಾದ್ರೆ ಪ್ರತಿಯೊಬ್ಬರು ಕೂಡ ಅವನನ್ನು ದ್ವೇಷ ಮಾಡ್ತಿದ್ರು, ಏನಪ್ಪ ಇವನು ಇಷ್ಟೊಂದು ಕೆಟ್ಟವನು, ಸಿಕ್ಕವನ್ನೆಲ್ಲ ಹೊಡೆದಾಗ್ತಾ ಇದ್ದಾನೆ ಅಂತ. ಯಾವಾಗ ಕ್ರಾಲಲ್ಲಿ ಆಗ್ಬಿಟ್ಟು ಅಲ್ಲಿ ಅವನು ಬಬ್ರು ವಾಹನನಾಗಿ ಬದಲಾದ್ನೋ ಅಲ್ಲಿಂದ ಜನ ಅವನನ್ನು ಇಷ್ಟಪಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಒಂದು ಕರಡಿಯಿಂದ ನಾವು ಏನನ್ನ ಕಲಿಬೋದು ಅಂತಂದ್ರೆ, ಬದಲಾವಣೆ ಆದ್ರೆ ಸೊ ಜನ ನಮ್ಮನ್ನ ಇಷ್ಟಪಡ್ತಾರೆ ಅಂತ. ಸೊ ನಮ್ಮ ಒಂದು ಕ್ಯಾರೆಕ್ಟರ್ ಏನಿದೆಯೋ, ನಮ್ಮ ಬಿಹೇವಿಯರ್ ಏನಿದೆಯೋ, ಇದನ್ನ ಚೇಂಜ್ ಮಾಡಿದಾಗ ಸೊ ಜನ ನಮ್ಮನ್ನ ಇಷ್ಟಪಡ್ತಾರೆ ಅಂತಕ್ಕಂಥದ್ದು. ಅದೇ ರೀತಿ ನಮ್ಮ ಕರಡಿ ವಿಚಾರದಲ್ಲೂ ಕೂಡ ಆಯಿತು. ಹೊರಗಡೆ ಇರಬೇಕಾದ್ರೆ ದ್ವೇಷ ಮಾಡ್ತಿದ್ರು ತುಂಬ ಜನ. ಸೊ ಈಗ ಒಳಗಡೆ ಇರಬೇಕಾದ್ರೆ ತುಂಬ ಜನ ಅವನನ್ನು ಇಷ್ಟಪಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸ್ನೇಹಿತರೆ, ಆ ಒಂದು ಕರಡಿ ಹಾಗೆ ನಮ್ಮ ಸೀಗೆಗೆ ಆ ದೇವರು ಒಳ್ಳೆಯ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಅವು ಜೀವನ ಇವರೆಗೂ ನಮ್ಮಲ್ಲೇ ಇರಲಿ. ಮತ್ತೊಂದು ಏನು ಅಂತಂದರೆ, ಸೀಗೆಯನ್ನು ಸಹ ಕರಡಿಯನ್ನು ತೆಗೆದು ಒಂದು 3-4 ದಿನದಲ್ಲೇ ಇವನನ್ನು ಸಹ ಹೊರಗಡೆ ತೆಗೀತಕ್ಕಂಥ ಒಂದು ಚಾನ್ಸಸ್ ಇದೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. Thank you.